ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ರಾಮನಗರ, ಚನ್ನಪಟ್ಟಣ, Kanakapura, ಮಾಗಡಿ, ನಮ್ದೆಲ್ಲ ಬೆಂಗಳೂರು ಜಿಲ್ಲೆಯವರು.
ರಾಜ್ಯದಲ್ಲಿ ರಾಮನಗರದ್ದೇ ಸುದ್ದಿ. ರಾಮನಗರವನ್ನ ಏಸು ನಗರ ಮಾಡೋಕೆ ಹೊರಟಿದ್ದಾರಾ d k shivakumar? ರಾಮನಗರವನ್ನ ಬದಲಾಯಿಸೋಕೆ ಹೊರಟಿರೋದು ಯಾಕೆ? ಈ ರಾಮ ಅನ್ನುವಂತಹ ಹೆಸರನ್ನ ಕಂಡ್ರೇನೆ d k shivakumar ಅವ್ರಿಗೆ ಆಗಲ್ವಾ? ಈ ರಾಮನಗರ ಅನ್ನುವ ಹೆಸರಿದ್ದ ಕಾರಣಕ್ಕೇನೆ ಅದನ್ನ ಬೆಂಗಳೂರು ದಕ್ಷಿಣ ಮಾಡೋಕೆ ಹೊರಟುಬಿಟ್ರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದಕ್ಕೊಂದು ಹಿನ್ನೆಲೆ ಕೂಡ ಇದೆ. ಈ ರಾಮನಗರವನ್ನ ಕಂಡ್ರೇನೆ d k shivakumar ಅವ್ರಿಗೆ ಇಷ್ಟ ಇಲ್ಲ. ಅವ್ರಿಗೆ ಈ ಕನಕಪುರ, ಮಾಗಡಿ, ಚನ್ನಪಟ್ಟಣ ಯಾಕೆ ರಾಮನಗರ ಆಯ್ತು ಅನ್ನೋದೇ ಬೇಸರ ಅವ್ರಿಗೆ. ಹೌದಾ? d k shivakumar ಅವರು ರಾಮನಗರವನ್ನ ವಿರೋಧಿಸ್ತಾರಾ? ರಾಮನ ಮಂದಿರವನ್ನು ಕಟ್ಟಿದಾಗ ನನ್ನ ಹೆಸರಲ್ಲಿ ರಾಮ ಇದ್ದಾನೆ, ನನ್ನ ಹೆಸರಲ್ಲಿ ಶಿವ ಇದ್ದಾನೆ ಅಂತ ಸಿದ್ದರಾಮಯ್ಯ, d k shivakumar ಹೇಳಿದ್ರು. ಆದ್ರೆ ಈ ಶಿವನಿಗೆ ಯಾಕೋ ರಾಮನನ್ನ ಕಂಡ್ರೆ ಇಷ್ಟ ಇಲ್ವಾ? ರಾಮ ಅಂದ್ರೆ ಸಿದ್ದರಾಮಯ್ಯ ಅನ್ಕೋಬೇಡಿ. ಸಿದ್ದರಾಮಯ್ಯರನ್ನ ಕಂಡ್ರೆ ಇಷ್ಟ ಇದೆಯೋ ಇಲ್ವೋ ಅದು ಸದ್ಯದ ವಿಚಾರ ಅಲ್ಲ. ಯಾಕೆಂದ್ರೆ ತನಗೂ ಸಿ ಎಂ ಪಟ್ಟ ಬೇಕು, ಸಿದ್ದರಾಮಯ್ಯ ಸಿ ಎಂ ಪಟ್ಟದಿಂದ ಹೊರಗಿರ್ಬೇಕು ಅಂತ ಕೂಡ ಒಳಗೊಳಗೆ ತಯಾರಿ ಮಾಡ್ಕೋತಾ ಇರುವಂತ ಡಿ ಕೆ ಶಿವಕುಮಾರ್ಗೆ ಆ ರಾಮನಗರದಲ್ಲಿ ರಾಮ ಇರೋದು ಕೂಡ ಇಷ್ಟ ಇಲ್ವಾ? ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾರೋಬೆಲೆಯಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ಯೇಸು ಪ್ರತಿಮೆಗೆ ಅಡಿಗಲ್ಲನ್ನ ಹಾಕಿದ್ರು d k shivakumar. ಆಗ ಅವರು ಸಚಿವರಾಗಿದ್ರು, ಸಿದ್ದರಾಮಯ್ಯನವರ ಸರ್ಕಾರ ಇತ್ತು. ಅದಾದ ನಂತರ ಕನಕಪುರ ತಾಲೂಕಿನ ಹಾರೋಬೆಲೆ ಗ್ರಾಮದಲ್ಲಿ ಕಪಾಲಿ ಬೆಟ್ಟದಲ್ಲಿ ಯೇಸು ಕ್ರಿಸ್ತನ ಪ್ರತಿಮೆ ನಿರ್ಮಿಸೋಕೆ ಮುಂದಾಗಿದ್ರು. ಆ ವಿಚಾರದಿಂದ ಬಿಜೆಪಿ ತುಂಬ ದೊಡ್ಡ ಪ್ರತಿಭಟನೆಯನ್ನ ಮಾಡಿ ಇದು sonia gandhi ಖುಷಿ ಪಡಿಸೋದಕ್ಕೆ ಮಾಡ್ತಿರೋ ಕೆಲಸ ಅನ್ನುವ ರೀತಿ ವಿರೋಧವನ್ನ ಮಾಡಿ ಆನಂತರ ಅದನ್ನ ಸೈಡಿಗಿರಿಸಿದ್ರು. ಆದ್ರೆ ಅದಾದ ನಂತರ d k shivakumar ಇದು ರಾಮನಗರ ಹೆಸರನ್ನು ಬದಲಾಯಿಸೋಕೆ ಹೊರಟಿದ್ದು ಈ ಸಡನ್ ಆಗಿರುವಂಥದ್ದೇನು ಅಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋ ಮೊದಲೇ ಅವ್ರು ಹೇಳಿದ್ರು, ಬೆಂಗಳೂರು ಜಿಲ್ಲೆಗೆ ರಾಮನಗರವನ್ನು ಸೇರಿಸ್ಕೋಬೇಕು, ಆಗ ಬೆಂಗಳೂರಿನ ಜನರೇ, ನೀವು ಚನ್ನಪಟ್ಟಣದ ಜನರೇ, ರಾಮನಗರ ಕನಕಪುರದ ಜನರಿಗೆ ಹೇಳ್ತೀನಿ, ಒಂದ್ ತುಂಡು ಭೂಮಿಯನ್ನು ಕೂಡ ಮಾರಬೇಡಿ, ನಿಮ್ಮ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ, ಇದು ಬೆಂಗಳೂರಿಗೆ ಸೇರ್ಪಡೆ ಆದ್ರೆ ಆಗ ಇದರ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅಂತ d k shivakumar ಹಿಂದೆ ಹೇಳಿದ್ರು. d k shivakumar ಹೀಗೆ ಹೇಳಿದ್ರೆ ಹಿಂದೆ ಬಹುಶಃ ಬಹುಶಃ ಅವರ ಆಸ್ತಿಯ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅನ್ನೋ ಆಸೆ ಇರ್ಬೋದು ಅಂತ ಅನ್ಸುತ್ತೆ. ಅವ್ರದ್ದು ಬಹಳ ಆಸ್ತಿ ಇದೆ ಈ ಕನಕಪುರ, ಚನ್ನಪಟ್ಟಣ, ರಾಮನಗರ, ಬೆಂಗಳೂರಲ್ಲಿ. d k shivakumar ಅವರ ಆಸ್ತಿ ಮೌಲ್ಯನೇ ಎಣಿಕೆ ಮಾಡಲಾಗದಷ್ಟಿದೆ ಅಂತ ಹೇಳ್ತಾರೆ. ಅಂದ್ರೆ ಇದೆಲ್ಲ ಕಪೋಲ ಕಲ್ಪಿತ ಊಹಾಪೋಹ ಗೊತ್ತಿಲ್ಲ. d k shivakumar ತಮ್ಮ ಆಸ್ತಿನೇ ಸಾವಿರದ ಇನ್ನೂರು ಮುನ್ನೂರು ಕೋಟಿಯಷ್ಟು ಘೋಷಣೆ ಮಾಡ್ಕೋತಾರೆ ಅಂದ್ರೆ ಅವರು ಘೋಷಣೆ ಮಾಡ್ಕೊಳ್ಳದೆ ಇರುವಂತಹ ಆಸ್ತಿ ಬಹಳಷ್ಟಿದೆ, ಬೇನಾಮಿ ಬಹಳಷ್ಟಿದೆ. ಹಾಗಾಗಿನೇ ಆಗಾಗ ಅವರಿಗೆ C B I, I T, E D ತಗ್ಲಾಕೋತಾ ಇರುತ್ತೆ ಅಂತ ಕೂಡ ಬಿ ಜೆ ಪಿಯವರು ಹೇಳ್ತಾ ಇರ್ತಾರೆ. ಹಾಗೇನೆ ವಿರೋಧ ಪಕ್ಷಗಳು ಅದನ್ನೇ ಸದಾ ಒಂದು ಟೀಕೆಗೆ ಅಸ್ತ್ರ ಮಾಡ್ಕೊಂಡಿರ್ತವೆ. ಹಾಗಾಗಿ d k shivakumar ತಮ್ಮ ಆಸ್ತಿ ಮೌಲ್ಯ ಕೂಡ ಇಲ್ಲಿ ಹೆಚ್ಚಾಗುತ್ತೆ, ತಮಗೆ ಇಲ್ಲಿ ಸಾವಿರಾರು ಎಕರೆ ಆಸ್ತಿ ಇರಬಹುದು ಈ ಭಾಗದಲ್ಲಿ, ಅದರ ವ್ಯಾಲ್ಯೂ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರಾ ಅಂದ್ರೆ ಬೆಂಗಳೂರು ದಕ್ಷಿಣ ಅಂತ ಮಾಡೋಣ, ರಾಮನಗರ, ಮಾಗಡಿ, ಚನ್ನಪಟ್ಟಣ, ಕನಕಪುರ ಇವೆಲ್ಲ ಕೂಡ ಬೆಂಗಳೂರು ಒಳಗಡೆ ಬಂದ್ರೆ ಸೊ ಬೆಂಗಳೂರು ವಿಶ್ವ ದರ್ಜೆಯ ನಗರ, ಇದು ಕೂಡ ಬೆಂಗಳೂರು ನಗರ ಅಂತ ಆದ್ರೆ ಇಲ್ಲಿ ಹೂಡಿಕೆಗಳು ಜಾಸ್ತಿ ಆಗ್ತವೆ. ಇಲ್ಲಿ ಹೂಡಿಕೆಗಳು ಜಾಸ್ತಿ ಆದ್ರೆ ಕನಕಪುರದ ಜನರಿಗೆ, ರಾಮನಗರ ಜನರಿಗೆ, ಮಾಗಡಿ ಜನರಿಗೆ, ಚನ್ನಪಟ್ಟಣ ಜನರಿಗೆ ಅಲ್ಲೇ ಉದ್ಯೋಗಗಳು ಸಿಗ್ತವೆ, ಅಲ್ಲಿ ಇಂಡಸ್ಟ್ರೀಸ್ ಎಲ್ಲ ಎಕ್ಸ್ಪಾಂಡ್ ಆಗುತ್ತೆ. ಸದ್ಯ ಟ್ರೈನ್ ಹತ್ಕೊಂಡು ರಾಮನಗರ, ಚನ್ನಪಟ್ಟಣ ಜನ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅದರ ಬದಲು ನಿಮ್ಮ ನಿಮ್ಮ ಊರುಗಳಲ್ಲೇ ಉದ್ಯೋಗ ಸೃಷ್ಟಿಯಾಗುತ್ತೆ, ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ. ಆ ಥರ ಮಾಡೋಣ ಅನ್ನೋ ಪಾಸಿಟಿವ್ ವೇ ಕೂಡ d k shivakumar ಅವ್ರದ್ದು ಇರ್ಬೋದು. ಆದರೆ ನಾವು ಹೇಳೋದು d k shivakumar ಅವರೇ, ನಾವು ಅಂದರೆ ಜನ ಹೇಳೋದು, ಬೆಂಗಳೂರನ್ನು ಇಂಪ್ರೂವ್ ಮಾಡಿ ಸಾಕು, ನೀವು ನೀವು ಬೆಂಗಳೂರನ್ನ ಬ್ರ್ಯಾಂಡ್ ಮಾಡಿ ಸಾಕು, ಇರೋ ಬೆಂಗಳೂರನ್ನ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಸಾಕು. ಈ ಬೆಂಗಳೂರು ಜೊತೆಗೆ ಇನ್ನೊಂದಷ್ಟು ಬೆಂಗಳೂರನ್ನ ಸೇರಿಸ್ಕೊಂಡು ಅದನ್ನು ಅಭಿವೃದ್ಧಿ ಮಾಡಿಬಿಡೋಣ ಅಂತ ಹೊರಡೋದು ಕಷ್ಟದ ಕೆಲಸ. ಅಂದ್ರೆ ನಾನು ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಆಗಿದ್ದಾಗಲೇ ಇವೆಲ್ಲವನ್ನು ಬೆಂಗಳೂರಿಗೆ ಸೇರಿಸ್ಕೊಬಿಡೋಣ, ರಾಮನಗರ ಜಿಲ್ಲೆ ಹೆಸರನ್ನು ತೆಗೆದು ಬೆಂಗಳೂರು ದಕ್ಷಿಣ ಮಾಡೋಣ, ಹಿಂದೆ ಅದೇ ಇತ್ತು, ಇವಾಗ ಬದಲು ಮಾಡಿದ್ಯಾಕೆ, ಸೊ ಹಿಂದಿನ ರೀತಿಯಲ್ಲೇ ನಮ್ಮ ಭಾಗವನ್ನು ಕೂಡ ಅಭಿವೃದ್ಧಿ ಮಾಡ್ಕೊಳ್ಳೋಣ ಅಂತ d k shivakumar ಅವರಲ್ಲಿ ಇರೋ ಯೋಚನೆ ಏನು ತಪ್ಪಲ್ಲ. ಆದರೆ ಈಗ ಬಿ ಬಿ ಎಂ ಪಿಯನ್ನೇ ನಾಲ್ಕೈದು ಭಾಗಗಳಾಗಿ ಗ್ರೇಟರ್ ಬೆಂಗಳೂರು ಥರ ಮಾಡಿ ಅದನ್ನು ಐದು ಭಾಗಗಳಾಗಿ ವಿಭಾಗಿಸಬೇಕು ಅಂತೆಲ್ಲ ಚರ್ಚೆ ಇದೆ. ಅಂದರೆ ಇದೊಂಥರ ಡಿಸೆಂಟ್ರಲೈಸೇಷನ್ ಆಫ್ ಪವರ್, ಆಡಳಿತದ ವಿಕೇಂದ್ರೀಕರಣ. ಇದರಿಂದಾಗಿ ಈ ಪರ್ಸ್ನಲ್ ಏನೋ ಇಂಟ್ರೆಸ್ಟ್ ಹೆಚ್ಚಾಗುತ್ತೆ, ಅಂದರೆ ಆಯಾ ಭಾಗಗಳಿಗೆ ಹೆಚ್ಚಿನ ಒತ್ತು ಕೊಡ್ಬೋದು ಅಂತ. ಈ ಮೂರು ಐದು ಭಾಗಗಳನ್ನು ಮಾಡಿಕೊಂಡ್ರೆ ಒಂದು ಭಾಗದ ಮೇಲೆ ಒಂದು ಹೆಚ್ಚಿನ ಒತ್ತು ಕೊಟ್ಟು ಅದನ್ನು ಇಂಪ್ರೂವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಮತ್ತೊಂದು ಭಾಗಕ್ಕೆ ಸಪ್ರೇಟ್ ಇಂಟ್ರೆಸ್ಟ್ ಕೊಡ್ಬೋದು. ಈ ಎಲ್ಲ ಗುಂಪಲ್ ಗೋವಿಂದ ಅಂತ ಆಗ್ಬಿಡುತ್ತೆ ಅನ್ನೋ ಮಾತಿದೆಯಲ್ಲ, ಆ ಥರ ಎಲ್ಲರಿಗೂ ಚೂರು ಚೂರು ಹಂಚೋಕ್ಕಿಂತ ಸಪ್ರೇಟ್ ಸಪ್ರೇಟ್ ಮಾಡಿದರೆ ಅವ್ರಿಗೆ ಕೊಟ್ಟಾಗ ಅವ್ರು ಅದನ್ನು ಚೆನ್ನಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಸೊ ಈ ರೀತಿಯಲ್ಲಿ ಮಾಡೋದು ಒಳ್ಳೇದಲ್ವಾ ಅಂತ ಯೋಚನೆ ಮಾಡ್ತಾ ಇರೋಂಥ d k shivakumar ಅವರೇನೆ ಇದೆಲ್ಲ ಒಟ್ಟುಗೂಡಿಸ್ಕೊಬಿಡೋಣ, ಈಗಿರೋ ಬೆಂಗಳೂರೇ ನೂ ಒಂದು ಕೋಟಿ ಐವತ್ತು ಲಕ್ಷ ಜನಸಂಖ್ಯೆ, ಇವರನ್ನೇ ಸರಿಯಾಗಿ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ, ಇಲ್ಲಿ ನೀರಿನ ವ್ಯವಸ್ಥೆಗೆ ಸಮಸ್ಯೆ ಇದೆ, ಇಲ್ಲಿ ಚರಂಡಿ ಸಮಸ್ಯೆ ಇದೆ, ಇಲ್ಲಿ ಮಳೆಗಾಲ ಬಂದರೆ ಡ್ರೈನೇಜ್ ಸಿಸ್ಟಮ್ ಎಲ್ಲ ಬ್ಲಾಕ್ ಆಗಿ ರಾಜ ಕಾಲುವೆ ಎಲ್ಲ ಒತ್ತುವರಿಯಾಗಿ ಎಲ್ಲ ಎಡವಟ್ಟಾಗಿ ಕೂತ್ಕೊಂಡಿದೆ.
ಇನ್ನು ಇದ್ರ ಜೊತೆಗೆ ಬೇರೆ ಸೇರಿಸ್ಕೊಂಡು ಆ ಮೂರ್ನ ನಾಲ್ಕು ತಾಲೂಕುಗಳನ್ನ ಒಳಗೆ ಸೇರಿಸ್ಕೊಂಡು ಅದನ್ನು ಅಭಿವೃದ್ಧಿ ಮಾಡೋ ಜವಾಬ್ದಾರಿನ ತಗೋತೀನಿ ಅಂದ್ರೆ ಇದು ಎಲ್ಲೋ ಅತಿ ಆಯ್ತು ಅಂತ ಅನ್ಸೋದಿಲ್ವಾ d k shivakumar ಅವರೇ? ನೀವು ಈ ಹಿಂದೆ ಹಾರೋಬೆಲೆಯಲ್ಲಿ ಏಸು ಕ್ರಿಸ್ತನ ಏನು ಕಪಾಲಿ ಬೆಟ್ಟದಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ಏಸು ಪ್ರತಿಮೆ ಮಾಡೋಕೆ ಹೊರಟವರು ಈಗ ರಾಮನಗರ ಹೆಸರನ್ನ ಬದಲಾಯಿಸೋಣ ಅಂತ ಹೊರಟಿರೋದು ನೋಡಿದ್ರೆ ಜನರಿಗೆ ಯಾಕೋ ಇದು ಅದು ಕನೆಕ್ಟ್ ಆಗಿ ಅನುಮಾನ ಬರೋಕ್ ಶುರುವಾಗುತ್ತೆ. d k shivakumar ಅವ್ರಿಗೆ ಬೆಂಗಳೂರು ಬೇಕು, ದುಡ್ಡು ಬೇಕು, ಬಿಸ್ನೆಸ್ ಬೇಕು, ಆದರೆ ಹೆಸರು ಆ ರಾಮನಗರ ಅನ್ನೋ ಹೆಸರು ಬೇಡವೇನೋ, ಅದನ್ನ ತೆಗೆಯೋದಕ್ಕೋಸ್ಕರನೇ ಮಾಡ್ತಾ ಇದ್ದಾರೇನೋ ಅಂತ. ಇನ್ನು ಎಚ್ ಡಿ ಕೆ ಅವರು ಗುಡುಗಿದ್ದಾರೆ, ನೀವೀಗ ಚೇಂಜ್ ಮಾಡಿ ಬಂದು ಮತ್ತೆ ನಾನು ಚೇಂಜ್ ಮಾಡ್ತೀನಿ, ರಾಮನಗರ ರಾಮನಗರ ಆಗಿ ಉಳಿಯುತ್ತೆ ಅಂತೇಳಿ ಅವರು ಅಬ್ಬರಿಸಿದ್ದಾರೆ. ಇದೆಲ್ಲವೂ ಕೂಡ ಚನ್ನಪಟ್ಟಣ ಉಪಚುನಾವಣೆ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಹೈಡ್ರಾಮಾ ಅಂತ ಅನ್ನಿಸ್ತಾ ಇದೆ. ಅಂದ್ರೆ ಗಮನ ಸೆಳೆಯೋದಕ್ಕೋಸ್ಕರ, ಓ ಚನ್ನಪಟ್ಟಣನ ನಾನು ಬೆಂಗಳೂರೊಳಗೆ ತಗೊಂಡು ಬೆಂಗಳೂರು ಥರ ಚನ್ನಪಟ್ಟಣನ ಬದಲಾಯಿಸ್ಬಿಡ್ತೀನಿ, ಅಲ್ಲಿಗೆ ಇಂಡಸ್ಟ್ರೀಸ್ ಬರುತ್ತೆ, ಅಲ್ಲಿ ಜನ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಆಗುತ್ತೆ, ಅಲ್ಲಿ ಜನರಿಗೆ ಅಭಿವೃದ್ಧಿ ಅನ್ನೋದು ಕಾಣಿಸುತ್ತೆ, ರಸ್ತೆಗಳು ಚೆನ್ನಾಗಿ ಆಗ್ತವೆ, ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗ್ತವೆ, ಆ ರೀತಿಯಲ್ಲಿ ಮಾಡ್ತೀನಿ, ಆ ಮೂಲಕ ಚನ್ನಪಟ್ಟಣನ ಗೆಲ್ಲಿಸ್ಕೊಡಿ, ಕಾಂಗ್ರೆಸ್ನ ನನ್ನನ್ನು ಗೆಲ್ಸಿ, ನನ್ನ ತಮ್ಮ ನಿಂತ್ರೆ ಗೆಲ್ಸಿ, ಕಾಂಗ್ರೆಸ್ ನಿಂತ್ರೆ ಗೆಲ್ಸಿ ಅಂತ d k shivakumar ಇದೆಲ್ಲವನ್ನ ಒಂದೊಂದಾಗಿ ತಯಾರಿ ಮಾಡ್ಕೋತಾ ಇರೋದು. ದಿನಕ್ಕೊಂದು ದಾಳವನ್ನು ಉರುಳಿಸ್ತಾ ಇದ್ದಾರೆ. ಒಂದು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ, ಮತ್ತೊಂದು ನಾನು ಕನಕಪುರದ ಥರ ಚನ್ನಪಟ್ಟಣನ ಅಭಿವೃದ್ಧಿ ಮಾಡ್ತೀನಿ ಅಂತಾರೆ. ಹಾಗೇನೆ ಬೆಂಗಳೂರು ಒಳಗಡೆ ಸೇರಿಸ್ಕೊಂಡು ಚನ್ನಪಟ್ಟಣ, ಕನಕಪುರ, ಮಾಗಡಿ ಇವೆಲ್ಲವನ್ನು ಕೂಡ ಬೆಂಗಳೂರು ಜಿಲ್ಲೆ ಒಳಗಡೆ ಸೇರಿಸ್ಕೊಂಡು ಮತ್ತಷ್ಟು ಅಭಿವೃದ್ಧಿ ಮಾಡ್ತೀವಿ ಅಂತಾರೆ. ಈ ಕೂಗು ಇದೆಲ್ಲವೂ ಕೂಡ ಇಲ್ಲ ಸ್ವಂತ ಲಾಭಕ್ಕಾಗಿರುತ್ತೆ, ಇಲ್ಲ ಅಂತ ಹೇಳಿದ್ರೆ ಪಕ್ಷವನ್ನು ಗೆಲ್ಲಿಸ್ಕೊಳ್ಳೋದಕ್ಕಾಗಿರುತ್ತೆ ಅಂತ ಜನರ ಕಣ್ಣಿಗೆ ಅನ್ನಿಸ್ತಾ ಇದೆ. ಜನರ ಕಣ್ಣಿಗೆ ಮಣ್ಣೆಚ್ಚೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಮಾಡ್ಕೊಂಡು ಹೋದ್ರೆ ಜನ ಚನ್ನಪಟ್ಟಣದಲ್ಲಿ ಗೆಲ್ಲಿಸ್ಬಿಡ್ತಾರೆ, ಇಲ್ಲ ಅಂತ ಹೇಳಿದ್ರೆ d k shivakumar ಅವರು ಮುಂದಿನ ಸಿ ಎಂ ಆಗೋದಕ್ಕೆ ಅವಕಾಶ ಆಗುತ್ತೆ ಅಂತ ಅನ್ಕೊಂಡ್ರೆ ಬಹುಶಃ ತಪ್ಪು ಅನ್ಸುತ್ತೆ. ಈ ರೀತಿಯ ಒಂದು ಬದಲಾವಣೆಯನ್ನ ಜನ ನಿರೀಕ್ಷೆ ಮಾಡಿಲ್ಲ. ರಾಮನಗರವನ್ನ ರಾಮನಗರ ಆಗಿ ಅಭಿವೃದ್ಧಿ ಮಾಡಿ, ರಾಮನಗರಕ್ಕೆ ಹೆಚ್ಚಿನ ಏನು ಅನುದಾನ ಯೋಜನೆಗಳನ್ನ ಕೊಡಿ, ಅಲ್ಲಿನ ಜನರಿಗೇನೆ ಇಂಡಸ್ಟ್ರೀಸ್ ತಗೊಂಡೋಗಿ ಅಲ್ಲಿಗೆ ಉದ್ಯೋಗ ಕೊಡಿಸಿ, ಅವ್ರು ಬೆಂಗಳೂರಿಗೆ ಬರದೇ ಇರುವಾಗ ಮಾಡಿ. ಚನ್ನಪಟ್ಟಣವನ್ನ ಅಥವಾ ರಾಮನಗರ, ಕನಕಪುರ, ಮಾಗಡಿಯನ್ನ ಬೆಂಗಳೂರೊಳಗೆ ಸೇರಿಸ್ಕೊಂಡು ಕೂಡ್ಲೇನೆ ಏನದನ್ನ ಬಾಚ್ಕೊಂಡ್ಬಿಟ್ಟು ಬೆಂಗಳೂರೊಳಗಡೆ ಹತ್ರಕ್ಕೆ ತಂದ್ಕೊಳಕ್ಕಾಗಲ್ವಲ್ಲ. ಆ ಜಾಗಗಳು ಆಯಾ ತಾಲೂಕು ಕೇಂದ್ರಗಳು, ಜಿಲ್ಲೆಗಳು ಅಲ್ಲೇ ಇರ್ತವೆ. ಯೋಜನೆಗಳು, ಅನುದಾನ, ಅಭಿವೃದ್ಧಿ ಅಲ್ಲಿಗೆ ಹೋಗ್ಬೇಕಲ್ವಾ. ಏನೋ ಒಂದಷ್ಟು ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಜಾಸ್ತಿ ಆಗ್ಬೋದು, ಆದ್ರೆ ಅದು ಈಗಲೂ ಕೂಡ ಮಾಡೋ ಸಾಧ್ಯತೆ ಇದೆ. ಅದನ್ನೇನು ಬೆಂಗಳೂರೊಳಗಡೆ ತಗೊಂಡು ಮಾಡೋದು ಮಾಡಲೇಬೇಕು ಅನ್ನುವಂಥದ್ದೇನು ಇಲ್ವಲ್ಲ. ಇದು ಈ ಸಂದರ್ಭದಲ್ಲಿ ಒಂದಷ್ಟು ತೋರಿಸ್ಕೊಳ್ಳೋದಕ್ಕೆ ನಾನು ಅಭಿವೃದ್ಧಿ ಮಾಡ್ತೀನಿ, ನಾನು ಬದಲಾಯಿಸ್ತೀನಿ, ಚನ್ನಪಟ್ಟಣ, ರಾಮನಗರ, ಕನಕಪುರ ಈ ಮಾಗಡಿನ ಬೆಂಗಳೂರು ಮಾಡ್ತೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಇರ್ಬೋದು ಅಂತ ಜನರಿಗೆ ಅನ್ನಿಸ್ತಾ ಇದೆ. ಹಾಗಾಗಿ d k shivakumar ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೆ ಒಳ್ಳೇದು, ಇಲ್ಲಾಂದ್ರೆ ಕನಕಪುರ ಕಳ್ಕೋತಾರೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿವಾದಗಳನ್ನು ಕೂಡ ಮಾಡ್ಕೋತಾರೆ ಅನ್ಸುತ್ತೆ.